ಬಾಲ್ಯ ವಿವಾಹದಲ್ಲಿ ಕರ್ನಾಟಕ ಎರಡನೇ ಸ್ಥಾನದಲ್ಲಿರುವುದು ಅತ್ಯಂತ ನೋವಿನ ಸಂಗತಿಯಾಗಿದೆ. ಕಳೆದ 3 ವರ್ಷಗಳಲ್ಲಿ ಭಾರತದಾದ್ಯಂತ ಸಾವಿರಾರು ಬಾಲ್ಯ ವಿವಾಹಗಳು ನಡೆದಿವೆ. ತಮಿಳುನಾಡು, ಕರ್ನಾಟಕ, ಪಶ್ಚಿಮ ಬಂಗಾಳ, ತೆಲಂಗಾಣ, ಆಂಧ್ರ ಪ್ರದೇಶಗಳು ಬಾಲ್ಯ ವಿವಾಹ ನಡೆದ ಟಾಪ್ 5 ರಾಜ್ಯಗಳಾಗಿವೆ. ಈ ನೋವಿನ ಸಂಗತಿಯನ್ನು ಕೇಂದ್ರ ಸರ್ಕಾರ ಸುಪ್ರೀಂ ಕೋರ್ಟಿಗೆ ನೀಡಿದೆ. ಯಾವ ಯಾವ ರಾಜ್ಯಗಳಲ್ಲಿ ಎಷ್ಟು ಬಾಲ್ಯ ವಿವಾಹಗಳಾಗಿವೆ ಅಂತ ನೋಡೋದಾದ್ರೆ, ತಮಿಳುನಾಡು 8966, ಕರ್ನಾಟಕ 8348, ಪಶ್ಚಿಮ ಬಂಗಾಳ 8324, ತೆಲಂಗಾಣ 4440, ಆಂಧ್ರ ಪ್ರದೇಶ 3416. ಒಟ್ಟಿನಲ್ಲಿ ಬಾಲ್ಯ ವಿವಾಹದಲ್ಲಿ ಕರ್ನಾಟಕ ಎರಡನೇ ಸ್ಥಾನದಲ್ಲಿರುವುದು ಅತ್ಯಂತ ನೋವಿನ ಸಂಗತಿಯಾಗಿದೆ.
Mendu News Network, ಸತ್ಯದ ಕನ್ನಡಿ.